ನಮಸ್ಕಾರ, ನನ್ನ ಹೆಸರು ರಕ್ಷಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯದ ಹೆಸರು ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳು ಎಂಬ ಅಧ್ಯಾಯದಿಂದ ಒಂದು ಚಟುವಟಿಕೆಯನ್ನು ಮಾಡುತ್ತಿದ್ದೇನೆ. ಚಟುವಟಿಕೆ ಹೆಸರು ಮೆಗ್ನೀಸಿಯಂ ಪಟ್ಟಿಯನ್ನು ಹೇಗೆ ಗಾಳಿಯಲ್ಲಿ ಉರಿಸಬಹುದೆಂದು ಮಾಡೋಣ ಬನ್ನಿ. ಅದಕ್ಕೆ ಚಟುವಟಿಕೆ ಬೇಕಾದ ಸಾಮಗ್ರಿಗಳು: ಒಂದು ಮದ್ಯಸಾರ ದೀಪ, ಒಂದು ವಾಚ್ ಗ್ಲಾಸ್, ಒಂದು ಮೆಗ್ನೀಸಿಯಂ ಪಟ್ಟಿ, ಇಕ್ಕಳ, ಮರಳು ಕಾಗದ, ಒಂದು ಬೆಂಕಿ ಪಟ್ಟಣವನ್ನು ತೆಗೆದುಕೊಂಡಿದ್ದೇನೆ. ಇವಾಗ ಮೆಗ್ನೀಸಿಯಂ ಪಟ್ಟಿಯ ಮೇಲೆ ಒಂದು ಬಿಳಿಯಾದ ಪದರ ಕಂಡು ಬರುತ್ತಿದೆ. ಇದೆ ನೋಡಿ, ಬಿಳಿಯಾದ ಪದರ. ಇವಾಗ ಮರಳು ಕಾಗದದಿಂದ ಬಿಳಿಯಾದ ಪದರವನ್ನು ಇದು ಉಜ್ಜೋಣ ಬನ್ನಿ. ಉಜ್ಜಿದಾಗ ಹೊಳಪು ಬರುತ್ತದೆ ನೋಡಿ. ಇಕ್ಕಳಕ್ಕೆ ಮೆಗ್ನೀಸಿಯಂ ಪಟ್ಟಿಯನ್ನು ಇಡುತ್ತಿದ್ದೇನೆ. ಇಟ್ಟು ನಂತರ ಮದ್ಯಸಾರ ದೀಪವನ್ನು ಬೆಳಗಿಸೋಣ. ಮದ್ಯಸಾರ ದೀಪವನ್ನು ಬೆಳಗಿಸಿದ ನಂತರ ಮದ್ಯಸಾರ ದೀಪದಲ್ಲಿ ಮೆಗ್ನೀಸಿಯಂ ಪಟ್ಟಿಯನ್ನು ಉರಿಸೋಣ. ಮೆಗ್ನೀಸಿಯಂ ಪಟ್ಟಿಯನ್ನು ಉರಿಸುತ್ತಿದ್ದೇನೆ. ಅದು ಉರಿಯುವಾಗ ಡೈರೆಕ್ಟ್ ನೋಡಬಾರದು, ಪ್ರಕಾಶಮಾನವಾಗಿ ಉರಿಯುತ್ತಿರುತ್ತದೆ. ಅದಕ್ಕೆ ಆ ಕಡೆ ಈ ಕಡೆ ನೋಡಬೇಕು. ಸ್ವಲ್ಪ ನಂತರ ಸಂಗ್ರಹಿಸಬೇಕು. ಈ ಪ್ರಯೋಗವನ್ನು ಎಚ್ಚರಿಕೆಯಿಂದ ಮಾಡಬೇಕು. ಏಕೆಂದರೆ ಮೆಗ್ನೀಸಿಯಂ ಪಟ್ಟಿ ಮದ್ಯಸಾರ ದೀಪದಿಂದ ಉರಿಸಿದಾಗ ಅದು ಮೆಗ್ನೀಸಿಯಂ ಪಟ್ಟಿ ಪ್ರಕಾಶಮಾನವಾಗಿ ಉರಿಯುತ್ತಿರುತ್ತದೆ. ಅದಕ್ಕೆ ನಾವು ಹತ್ತಿರ ದೃಷ್ಟಿಯಿಂದ ನೋಡಬಾರದು. ಆ ಕಡೆ ಈ ಕಡೆ ಸ್ವಲ್ಪ ಹೊತ್ತು ನೋಡಿ ನಂತರ ನೋಡಬೇಕು. ಧನ್ಯವಾದಗಳು.